ಏಕೆ ಕುಬೇರ, ಮೌನದ ಗೂಡಿನಲ್ಲಿ ನಿನ್ನ ಮಾತುಗಳು ಹುದುಗಿ ಹೋದವೆ? ನೀನು ಕುಳಿತುಕೊಳ್ಳುವ ಸಿಂಹಾಸನದಲ್ಲಿ ನಾನೇಕೆ ಕುಳಿತುಕೊಳ್ಳಬಾರದು? ನಾವಿಬ್ಬರು ಜನಿಸಿದ ಗರ್ಭಗಳು ಬೇರೆ ಬೇರೆಯಾದರೂ ನಮ್ಮ ಜನ್ಮದಾತ ಒಬ್ಬನೇ ಅಲ್ಲವೇ? ನೀನು ಆಳುವ ಲಂಕೆಯನ್ನು ನಾನೇಕೆ ಆಳಬಾರದು?
ಆದರೆ ಸೋದರ.
ಕುಬೇರ, ಸಕಲ ಲೋಕಗಳನ್ನು ತನ್ನ ಮುಷ್ಟಿಯಲ್ಲಿಟ್ಟುಕೊಂಡು ಆಳಬಲ್ಲ ಈ ರಾವಣೇಶ್ವರ ನಿನ್ನ ಬಳಿ ಭಿಕ್ಷೆ ಬೇಡಲು ಬಂದಿಲ್ಲ. ನನ್ನ ಭುಜಬಲದ ಮೇಲೆ ಅಪಾರ ನಂಬಿಕೆಯುಳ್ಳ ನನ್ನ ಮಾತೆಯ ಅಪೇಕ್ಷೆಯನ್ನು ಪರಾಕ್ರಮದಿಂದಲೇ ಈಡೇರಿಸುತ್ತೇನೆ. ಈ ಲಂಕೆಯ ಸಿಂಹಾಸನವನ್ನು ನಾನು ಆಳಬೇಕು. ಈ ರಾವಣೇಶ್ವರ ಲಂಕೇಶ್ವರನಾಗಬೇಕು. ಆ! ಸೋದರನೆಂಬ ಔದಾರ್ಯದಿಂದ ನಾನು ನಿನ್ನೊಡನೆ ನಿಂತು ಮಾತನಾಡುತ್ತಿದ್ದೇನೆ. ಇಲ್ಲವಾದರೆ ಇಷ್ಟು ಹೊತ್ತಿಗೆ ನನ್ನ ವೀರ ಯೋಧರು ನಿನ್ನ ಲಂಕೆಯನ್ನು ಆಕ್ರಮಣ ಮಾಡಿ ಅಲ್ಲೋಲ ಕಲ್ಲೋಲ ಮಾಡುತ್ತಿದ್ದರು.